ಎಲ್ಲರಿಗೂ ನಮಸ್ತೆ. Catholic Sabha Mangalore Pradesh ರಿಜಿಸ್ಟರ್ ಇದರ ಮುಂದಾಳುತನದಲ್ಲಿ I C Y M Mangaluru diocese, Mangaluru ಡೈಸೀಸಿನ ಎಲ್ಲ ಆಯೋಗಗಳು, ಮಂಗಳೂರು ಡೈಸೀಸಿನ ಶ್ರೀ ಸಂಘಟನ್, ಹಾಗೆಯೇ ಮದರ್ ತೆರೆಸಾ ವಿಚಾರ ವೇದಿಕೆ, ಸಾಮರಸ್ಯ ಮಂಗಳೂರು, ರೈತ ಸಂಘ, ವರ್ತಕರ ಸಂಘ, ಎಸ್ ಸಿ ಎಸ್ ಟಿ ಸಂಘ ಅದು ಹಲವಾರು ಸಂಘಟನೆಗಳ ಬೆಂಬಲದೊಂದಿಗೆ ಇದೇ ಸೆಪ್ಟೆಂಬರ್ ಇಪ್ಪತ್ತೇಳು ತಾರೀಕು ಮೂರು ಗಂಟೆಗೆ ಶುಕ್ರವಾರ ದಿವಸ ಪ್ರತಿಭಟನೆಯು ನಡೆಯಲಿದೆ. ಈ ಪ್ರತಿಭಟನೆ ನಡೆಸುವ ಉದ್ದೇಶ, ನಮ್ಮ ಕಡು ಬಡ ಜನರು ದ್ವೀಪಗಳಲ್ಲಿ ನರಳ್ತಾ ಇದ್ದಾರೆ, ಅವರಿಗೆ ಜೀವಿಸಲೇ ಅಸಾಧ್ಯವಾಗಿದೆ. ದ್ವೀಪದಲ್ಲಿ ನೆಲೆಸುವ ಜನರಿಗೆ ಅವರ ಮನೆಗಳಿಗೆ ಹೋಗಲು ಸಂಪರ್ಕ ರಸ್ತೆಯೇ ಇಲ್ಲ. ಆದರೂ ಕಳೆದ ಹತ್ತಾರು ನೂರಾರು ವರ್ಷಗಳಿಂದ ಅಲ್ಲಿ ಜೀವಿಸ್ತಾರೆ. ಅವು ಅದರ ಮೇಲೆ ಗಾಯಕ್ಕೆ ಬರೆ ಎಳೆದಂತೆ ಈಗ ಅವರು ಜೀವಿಸುವ ಆ ಸ್ಥಳದಲ್ಲಿ, ಆ ದ್ವೀಪದಲ್ಲಿ ಇದ್ದ ಮರಳನ್ನು ತೆಗೆದು ದ್ವೀಪ ಸಣ್ಣಗಾಗ್ತಾ ಇದೆ. ಉಳ್ಳಾಳ ಜನರಿಗೆ ಅಲ್ಲಿಯ ಜನರು ಮೀನು ಹಿಡಿದು, ಚಿಪ್ಪು ಹೆಕ್ಕಿ, ಸಿಗಡಿಯನ್ನು ಹಿಡಿದು ಜೀವನ ನಡೆಸ್ತಾ ಇದ್ದಾರೆ. ಮರಳುಗಾರಿಕೆಯಿಂದ ಅಲ್ಲಿಯ ಜನರ ಜೀವನ ಅಸ್ತವ್ಯಸ್ತವಾಗಿದೆ, ಅಲ್ಲಿಯ ಜೀವನ ನಡೆಸಲೇ ಅಸಾಧ್ಯವಾಗಿದೆ. ರಾಣಿಪುರ ಉಳ್ಯದಲ್ಲಿ ಅಲ್ಲಿಯ ಮರಳು ತೆಗೆದು ಅಲ್ಲಿಯ ದ್ವೀಪನೇ ನಾಶವಾಗುತ್ತಿದೆ. ಪಾವೂರು ಉಳ್ವ್ಯ ಪಾವೂರು ಉಳ್ಯದಲ್ಲಿ ಎಂಬತ್ತು ಎಕರೆ ಇದ್ದ ಜಮೀನು ಮರಳು ತೆಗೆದು ಈಗ ನಲವತ್ತು ಎಕರೆಗೆ ಬಂದು ಮುಟ್ಟಿದೆ. ಆದುದರಿಂದ ಈ ಎಲ್ಲ ಅಕ್ರಮ ಗಾರ ಮರಳುಗಾರಿಕೆಗೆ ಕಡಿವಾಣ ಹಾಕಿ ನಮ್ಮ ಜನರಿಗೆ ನ್ಯಾಯ ಒದಗಿಸಿ ಕೊಡುವಂಥ ಜವಾಬ್ದಾರಿ ಈಗ ನಮ್ಮ ಜನಸಾಮಾನ್ಯರಿಗೆ ಬಂದು ಮುಟ್ಟಿದೆ. ಅಧಿಕಾರಿಗಳಿಗೆ, ಮೈನ್ಸ್ ಆ್ಯಂಡ್ ಜಿಯೋಲಜಿಸ್ಟ್ನವರಿಗೆ ಹಲವಾರು ಸಾರಿ ಮನವಿ ಕೊಟ್ಟರೂ ಯಾವುದೇ ಮನವಿ ಫಲಕಾರಿಯಾಗಲಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿ ಸಿ ಅವರಾದ ಎ ಬಿ ಇಬ್ರಾಹಿಮರ ಆದೇಶದ ಮೇರೆಗೆ ಒಂದು ಕಿಲೋಮೀಟರ್ ವ್ಯಾಪ್ತಿಗೆ ನಿಷೇಧಾಜ್ಞೆ ಹಾಕಿದರು. ಹಾಕಿ ಅಲ್ಲಿ ಮರಳುಗಾರಿಕೆ ನಿಷೇಧ ಮಾಡಿದರು. ಆದರೆ ಇವತ್ತು ಈ ಜನರು ವಾಸಿಸುವ ಸ್ಥಳವನ್ನೇ ಅಕ್ರಮ ಮರಳು ತೆಗೆದು ಇಲ್ಲಿ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಆದುದರಿಂದ ನಾಡ್ದು ನಡೆಯುವ ಪ್ರತಿಭಟನೆಗೆ ತಾವೆಲ್ಲರೂ ಬರಬೇಕು ಎಂದು ಕೇಳ್ತಾ ಇದ್ದೇನೆ. ಆದರೆ ಅದರ ನಡುವಲ್ಲಿ ಇನ್ನೊಂದು ಬೇಸರದ ಸಂಗತಿ ಏನೆಂದು ಹೇಳಿದರೆ, ಕೆಲವರು ನಾವು ಮಾಧ್ಯಮದ ಜನ ಎಂದು ಹೇಳಿಕೊಂಡು ಬೇರೆ ಜಿಲ್ಲೆಯಿಂದ ನಮಗೆ ಪತ್ರಕರ್ತರಿಗೆ ಮೇಲಾಗ್ತಾರೆ, ಪತ್ರಕರ್ತರಿಗೆ ಕಾಗದ ಬರೀತಾರೆ, ಫೋನ್ ಮಾಡ್ತಾರೆ, ವಾಟ್ಸಪ್ ಮೂಲಕ ಸಂದೇಶ ಕಳಿಸ್ತಾರೆ. ಇದು ಎಲ್ಲ ಸರಿಯಾಗಿದೆ, ರಾಜ್ಯ ಸರ್ಕಾರ ಸರಿ ಮಾಡಿದೆ, ಅಧಿಕಾರಿಗಳು ಇದನ್ನು ಸರಿ ಮಾಡಿದ್ದಾರೆ, ಪ್ರತಿಭಟನೆ ಕ್ಯಾನ್ಸಲ್ ಆಗಿದೆ. ಪ್ರೀತಿಯ ಬುದ್ಧಿವಂತ ಜನರೇ, ಇದು ಸುಳ್ಳು. ಈ ಪ್ರತಿಭಟನೆ ಆಯೋಜಿಸಿದ್ದು CatholicSabha Mangalore Pradesh ರಿಜಿಸ್ಟರ್. ಹಲವಾರು ಸಂಘಟನೆಯ ಸಹಭಾಗಿತ್ವದಲ್ಲಿ ಈ ಪ್ರತಿಭಟನೆಯನ್ನು ನಾವು ಆಯೋಜಿಸಿದ್ದೇವೆ. ತಮ್ಮಲ್ಲಿ ನನ್ನ ಕಳಕಳಿಯ ವಿನಂತಿ ಏನೆಂದು ಹೇಳಿದರೆ, ಯಾವುದೇ ಮಾತಿಗೆ ಕಿವಿ ಕೊಡಬೇಡಿ. ನೀವು ಬುದ್ಧಿವಂತರು, ವಿದ್ಯಾವಂತರು. ಆದುದರಿಂದ ಈ ಪತ್ರಿಕೆಯಲ್ಲಿ ಆಗಲಿ, ವಾಟ್ಸಪ್ ಮೂಲಕವಾಗಲಿ, ಇಮೇಲ್ ಮುಖಾಂತರವಾಗಲಿ ತಮಗೆ ಏನಾದರೂ ಸಂದೇಶ ಬಂದರೆ ಇದು ಸುಳ್ಳು ಸಂದೇಶ, ನಮಗೆ ನಮ್ಮ ಜನರಿಗೆ ದಾರಿ ತಪ್ಪಿಸುವ ಸಂದೇಶ. ಕೆಲವು ಹಿತಶಕ್ತಿಗಳು ನಮ್ಮನ್ನು ದಾರಿ ತಪ್ಪಿಸುತ್ತದೆ. ಆದುದರಿಂದ ಈ ಪ್ರತಿಭಟನೆಗೆ ಕೈ ಜೋಡಿಸಿ ನಾವು ಹೋರಾಟ ಮಾಡೋಣ. ಈ ಐಕ್ಯತೆಯ ರ್ಯಾಲಿಯಲ್ಲಿ ಏಕತೆಯಿಂದ ಹೋರಾಡಿ ಅಲ್ಲಿಯ ಜನ ನಿವಾಸಿಗಳಿಗೆ, ಉಳ್ಳಾಲ ಹೊಯ್ಗೆಯವರಿಗಾಗಲಿ, ರಾಣಿಪುರದವರಿಗಾಗಲಿ, ಪಾವೂರು ಉಳಿಯದವರಿಗೆ ನ್ಯಾಯ ಕೊಡಿಸುವ ಕೆಲಸ ನಾವು ಮಾಡೋಣ ಎಂದು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.